Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel GAYU'S GLITZ. 5ನೇ ದಿನದ ಪೂಜೆ ಇವತ್ತು ಹಸಿರು ಸೀರೆ ಸ್ಕಂದ ಮಾತೆಯ ಪೂಜೆ. ಬೆಳಗ್ಗೆ ಸುಮಾರು 5:15 ಆಗಿರ್ಬೋದು, 5:15 5:10 ಆಗಿರ್ಬೋದು ಟೈಮು. ನಾವು ಬನ್ನಿ ಮರದ ಪೂಜೆಗೆ ಹೋದ್ವಿ. ಹೋಗಿ ಇವತ್ತು ಅಂದ್ರೆ 5ನೇ ದಿನದ್ದು ಓಕೆ. ಇವತ್ತು ಬೆಳಗ್ಗೆ ಅಂತೂ ಇವಾಗ ನಾವು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಮಳೆ ಅಂದ್ರೆ ಮಳೆ, ಛತ್ರಿ ತಗೊಂಡು ಹೋಗಿ ನಾವು ಪೂಜೆ ಮಾಡ್ಕೊಂಡ್ ಬಂದಿದ್ದೀವಿ. ಬಟ್ ಸ್ಟಿಲ್ ಒಂದ್ ರೀತಿಯಲ್ಲಿ ಖುಷಿ ಇದೆ. ಬನ್ನಿ ಮರ ನೋಡಿ ಹೆಣ್ಮಕ್ಳು, ಪುಟ್ ಪುಟ್ಟ ಮಕ್ಕಳೆಲ್ಲಾ ಬರ್ತಾರೆ, ಎದ್ದು ಸ್ನಾನ ಮುಗಿಸಿ ತಲೆ ಸ್ನಾನ ಮಾಡ್ಕೊಂಡು ಪೂಜೆಗೆ ಬರ್ತಾರೆ. ಹಾಗೆ ಇದು ಜಾಗ ಏನಿದೆ ಅಲ್ಲ, ಇಲ್ಲಿ ನಮ್ ಭಾವನವರು ಗಣಪತಿ ದೇವಸ್ಥಾನನ ಕಟ್ಟಿ ಆ ಕಟ್ಟಿಸ್ದಾಗಿಂದ ಇಲ್ಲಿವರೆಗೂನು ಅವರೇ ಗಣಪತಿ ದೇವರ ಪೂಜೆಯನ್ನ ಮಾಡ್ಕೊಂಡ್ ಬರ್ತಾ ಇದಾರೆ, ನಮ್ಮ ಮನೆಯವರ ಅಣ್ಣ. ಸೊ ಗಣಪತಿ ದೇವಸ್ಥಾನ ಈಗ ನೋಡ್ತೀರಾ ನೀವು ನೆಕ್ಸ್ಟ್ ಕ್ಲಿಪ್ಪಿಂಗ್ ಅಲ್ಲಿ. ಆ ಗಣಪತಿ ದೇವಸ್ಥಾನದ ಎದುರುಗಡೆನೆ ಲಾಸ್ಟ್ ಇಯರ್ ನಾಗರಿಕಲ್ನ ಪ್ರತಿಷ್ಠಾಪನೆ ಮಾಡಿಸಿದ್ರು. ಹಾಗೆ ಬನ್ನಿ ಮರ ಕೂಡ ಬೆಳೆದಿದೆ. ಸೊ ಅಲ್ಲಿ ಬನ್ನಿ ಮರಕ್ಕೆ ದೀಕ್ಷೆ ಆಗಿದೆ. ಸೊ ಈ ಮರಕ್ಕೆ ದೀಕ್ಷೆ ಆಗಿರೋ ಮರಕ್ಕೆ ಮಾತ್ರ ನಾವು ಪೂಜೆ ಮಾಡ್ಲಿಕ್ಕೆ ಬರುತ್ತೆ, ಎಲ್ಲೋ ಬೆಳೆದಿರೋ ಮರಕ್ಕೆ ನಾವು ಪೂಜೆ ಮಾಡ್ಲಿಕ್ಕೆ ಬರಲ್ಲ. ಇದು ಒಂದು ಗೊತ್ತಿರ್ಲಿ. ಬನ್ನಿ ಪೂಜೆನ ಯಾಕೆ ಮಾಡ್ತಾರೆ ಅಂತಂದ್ರೆ, ಈ ಬನ್ನಿ ಮರದಲ್ಲಿ ಬನ್ನಿ ಮಹಾಕಾಳಿ ಅಂತಾನೆ ಕರೀತಾರೆ. ಮಹಾಕಾಳಿಯ ಅವತಾರ ಅಂತ ಹೇಳಿ ಬನ್ನಿ ಮರನ ಪೂಜೆ ಮಾಡ್ತಾರೆ. ಹಾಗೆ ಶಮಿ ಅಂತಾನೂ ಹೇಳ್ತಾರೆ, ಇದನ್ನ ಶಮಿ ಪತ್ರೆ ಅಂತಾನೂ ಹೇಳ್ತಾರೆ. ನಾನು ಬನ್ನಿ ಮರಕ್ಕೆ ಪೂಜೆಗೆ ಏನೆಲ್ಲಾ ತಗೊಂಡ್ ಹೋಗ್ತೀನಿ ಅಂತ ನಾಳೆಯ ಕ್ಲಿಪ್ಪಿಂಗ್ ಅಲ್ಲಿ, ಅಂದ್ರೆ ನಾಳೆಯ ದಿನ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಬಂದಿರುವಂತ ಹೆಣ್ಮಕ್ಳೆಲ್ಲ ಪೂಜೆ ಮುಗಿಸಿ ಅಲ್ಲಿರೋ ಹೆಣ್ಮಕ್ಳಿಗೆ ಅರಿಶಿನ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಹೂವು ಪ್ರಸಾದ ಎಲ್ಲ ಕೊಡ್ತಾರೆ. ಸೊ ಇದು ಪ್ರತೀತಿ, ಎಲ್ರು ಅದನ್ನೇ ಮಾಡ್ಕೊಂಡ್ ಬರ್ತಾರೆ. ಆದಷ್ಟು ನಾನ್ ಹೇಳೋದು ನನ್ನ ಗೆಳತಿಯರಿಗೆ, ಒಂದು ಸೀರೆಯನ್ನ ಉಟ್ಕೊಂಡು ಹೋಗಿ, ಇಲ್ಲ ನೀವು ಕುರ್ತಾ ಹಾಕೊಂಡು ಹೋದ್ರು ಒಂದು ದುಪ್ಪಟ್ಟ ಹಾಕೊಂಡು ಹೋಗಿ. ಯಾವ್ಯಾವ ಜಾಗದಲ್ಲಿ ನಾವು ಹೇಗಿರ್ಬೇಕು ಹಾಗೆ ಇರ್ಬೇಕು. ಇದು ನನ್ನ ಅಡ್ವೈಸ್ ಅಲ್ಲ, ನನ್ನ ಒಂದು ರಿಕ್ವೆಸ್ಟ್ ಅಂತಾನೆ ಅನ್ಕೊಳ್ಳಿ. ಕೆಲವೊಂದ್ಸಲ ಎಲ್ಲದನ್ನು ಎಲ್ಲಾ ಟೈಮಲ್ಲೂ ನಾವು ಪಾಲಿಸಲ್ಲ, ಆದ್ರೆ ಪಾಲಿಸಿದ್ರೆ ಒಳ್ಳೇದು. ಕೆಲವೊಂದ್ ಜಾಗಗಳಿಗೆ ಹೋದಾಗ ಹೀಗೆ ಇರ್ಬೇಕು ಅಂತ ಇರುತ್ತೆ, ಹಾಗೆ ಇದ್ರೆ ತುಂಬಾ ಒಳ್ಳೇದು. ಸರಿ, ನಂಗೂ ಸ್ವಲ್ಪ ಕಷ್ಟನೇ ಬೆಳಗ್ಗೆನೆ ಸೀರೆ ಉಟ್ಕೊಂಡು ನಾನು 5:10ಕ್ಕೆ ನಾನು ಪೂಜೆಗೆ ಹೋಗ್ಬೇಕು ಅಂದ್ರೆ ಸ್ನಾನ ಮುಗಿಸ್ಬೇಕು, ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು, ರಂಗೋಲಿ ಎಲ್ಲ ಹಾಕಿ ಎಲ್ಲ ಮುಗಿಸ್ಕೊಂಡೇ ಹೋಗ್ಬೇಕಾಗತ್ತೆ. ಸೊ ಏನ್ ಮಾಡ್ತೀನಿ ಅಂತಂದ್ರೆ ಪೂರ್ತಿ ಎಲ್ಲ ಮನೆ clean ಮಾಡ್ಕೊಂಡು ದಾರಿ ಎಲ್ಲ ಒರ್ಸ್ಕೊಂಡ್ ಬಂದ್ಬಿಡ್ತೀನಿ ಬೇಗ. ನಮ್ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲಿ ಒರ್ಸ್ಕೊಂಡ್ ಬರ್ತೀನಿ. ಆಮೇಲೆ ದೇವ್ರ ಮನೆ ಒರೆಸಿ, ಗ್ಯಾಸ್ ಸ್ಟೋವು, ಅಡುಗೆ ಮನೆ ಎಲ್ಲ ಒರ್ಸ್ಕೊಂಡು ಆ ನಂತರ ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಪ್ರತಿಯೊಂದನ್ನು ಡೀಟೇಲ್ ಆಗಿ ಮಾಡಕ್ಕಂತೂ ಬೆಳಗ್ಗೆನೆ ಆಗಲ್ಲ. ಆ ನಂತರ ಒಂದು 8 ಗಂಟೆ ಅಷ್ಟರಲ್ಲಿ ಅಜ್ಜಿ ಬರ್ತಾರೆ, ಹೆಲ್ಪರು. ಅವ್ರು ಬಂದು ಕೆಲಸಗಳನ್ನು ಮುಗಿಸ್ಕೊತಾರೆ, ಅಂದ್ರೆ ಕಸ ಗುಡಿಸಿ ನೆಲ ಒರೆಸ್ತಾರೆ ಇನ್ನೊಮ್ಮೆ. ಸೊ ಇದು ಪ್ರತಿದಿನದ ಕೆಲಸ.
ಓಕೆ, ಇದು ಬನ್ನಿ ಮರ ತುಂಬಾ ದೂರ ಇದೆ, ನಮ್ಗೆ ಬಗ್ಗಿ ಬಗ್ಗಿ ಮುಟ್ಟಕ್ಕೆ ಆಗಲ್ಲ, ಅಷ್ಟು ದೂರ ಇದೆ. ಸೊ ನಾನು ಪೂಜೆ ಮಾಡಿ ಬನ್ನಿ ಮರಕ್ಕೆ ನಮಸ್ಕಾರ ಮಾಡಿ ಕುಂಕುಮ ಹೂವು ತಗೊಂಡು ನೆಕ್ಸ್ಟ್ ಅಲ್ಲಿ ಬಿಳಿ ಎಕ್ಕೆ ಗಿಡ ಇದೆ. ಎಕ್ಕದ ಹೂವು ನಿಮ್ಗೆಲ್ಲ ಗೊತ್ತಿರತ್ತೆ. ನಾನು ಕೂಡ ಅವ್ರಿಗೆಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟೆ, ಪ್ರಸಾದ ಕೊಟ್ಟೆ. ಕಡಲೆ ಬೆಲ್ಲ, ಉತ್ತತ್ತಿ, ಬಾಳೆಹಣ್ಣು ಏನಾದ್ರೂ ತಗೊಂಡು ಹೋಗ್ಬೋದು. ದಿನ ಕೊನೆಯ ದಿನ ಮಾತ್ರ ನಾವು ಒಂದು ಸಿಹಿ ಮಾಡ್ಕೊಂಡು ಹೋಗ್ತೀವಿ ಅವತ್ತು ದೇವ್ರಿಗೆ ನೈವೇದ್ಯ ಮಾಡಕ್ಕೆ. ಅವತ್ತಂತೂ ಬನ್ನಿ ಮರ ತುಂಬಿ ಹೋಗಿರತ್ತೆ, ಎಲ್ಲಾ ಕಡೆನೂ ಪಾಯಸ ಹೋಳಿಗೆ ಎಲ್ಲ ಇಟ್ಬಿಟ್ಟಿರ್ತಾರೆ ನೈವೇದ್ಯಕ್ಕೆ. ಸೊ ನಾನು ಅವತ್ತು ಏನ್ ಮಾಡ್ತೀನೋ ಮಾಡ್ಬೇಕು ಹೇಳಿದ್ನಲ್ಲ, ಒಂದು ಗುಡ್ ನ್ಯೂಸ್ ಇದೆ, ಅದನ್ನ ನಿಮ್ಗೆ ವಿಜಯದಶಮಿ ದಿನಾನೇ ಹೇಳ್ತೀನಿ. ಓಕೆ, ವಿಜಯದಶಮಿ ದಿನ ಹೇಳ್ತೀನ, ನೆಕ್ಸ್ಟ್ ಡೇ ಹೇಳ್ತೀನ, ಒಟ್ಟು ಹೇಳ್ತೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ನಾನು ಅದೇ ಹೇಳಿದ್ನಲ್ಲ, ಎಕ್ಕದ ಮರ, ಬಿಳಿ ಎಕ್ಕೆ ಹೂವು, ಆ ಮರಕ್ಕೂ ಕೂಡ ಎಲ್ಲರೂ ಪೂಜೆ ಮಾಡ್ತಾರೆ. ನಾನು ಅಲ್ಲಿ ಪೂಜೆ ಮುಗಿಸ್ಕೊಂಡು ಅದನ್ನ ನೆಕ್ಸ್ಟ್ ಗಣಪತಿ ದೇವಸ್ಥಾನ ಎದುರುಗಡೆ ಕಾಣಿಸ್ತಾ ಇದೆಯಾ, ಆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಗೆ ನಮಸ್ಕಾರ ಮಾಡ್ಕೊಂಡು, ಗಣಪತಿಗೂ ಕೂಡ ಅಲ್ಲಿ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಡು, ಅಂದ್ರೆ ಏನಂದ್ರೆ ಲಕ್ಕಿಲಿ ಎಲ್ಲ ಒಂದೇ ಕಡೆ ಸಿಕ್ಕತ್ತೆ. ಮುಗಿಸ್ಕೊಂಡು ಆ ನಂತರ ಗಣಪತಿಗೆ ಹೋಗಿ ಹೂವು ಅಕ್ಷತೆ ಹಾಕಿ ಪೂಜೆ ಮಾಡಿ ಅಲ್ಲೂನು ಮನೆಗ್ ಬಂದ್ವಿ. ಇವತ್ತು ಹೋಗಿದ್ದು ಒಂದ್ ಸರ್ಕಸ್ ಆಯ್ತು, ತುಂಬಾ ಕಷ್ಟ ಆಯ್ತು. ಮಳೆಯಲ್ಲಿ ಉಟ್ಕೊಂಡು, ಸೀರೆ ಉಟ್ಕೊಂಡು ಮಳೆಯಲ್ಲಿ ಛತ್ರಿ, ತಟ್ಟೆ, ಪೂಜೆದು ಎಲ್ಲ ತಗೊಂಡ್ ಹೋಗಕ್ಕೆ ತುಂಬಾ ಕಷ್ಟನೇ ಆಯ್ತು. ಬಟ್ ಸ್ಟಿಲ್ ಪೂಜೆಗೆ ಹೋಗ್ಬೇಕು ಅನ್ನೋದು ಒಂದು ಹುಮ್ಮಸ್ಸು. ಯಾರು ಎಬ್ಸೋದೇ ಬೇಡ, ಅಲಾರಾಮ್ ಕೂಡ ಬೇಡ. ಬೆಳಗಿನ ಜಾವನೇ ನಾನಿವತ್ತು 1 ಗಂಟೆಯಿಂದ ನೋಡೋದು ಟೈಮ್, ಫೋನ್ ಇಡೋದು, 3 ಗಂಟೆ ಆಯ್ತಾ, 3:30 ಆಯ್ತಾ ಅಂತ ಅನ್ಕೊಂಡು ಹೇಳೋದು. 3:45 ಅಷ್ಟರಲ್ಲಿ ಎದ್ಬಿಡ್ತೀನಿ. 4 ಅನ್ಕೊಂಡ್ ಮಲಗಿರ್ತೀನಿ, ಬಟ್ 3:45ಗೆ ಪ್ರತಿದಿನ ಎದ್ದೇಳ್ತಾ ಇದ್ದೀನಿ. ಒಂದ್ 15 ನಿಮಿಷ ಬಂದು ಫ್ರೆಶ್ ಅಪ್ ಆಗಿ ನಾನು ಆಚೆ ಕಡೆ clean ಮಾಡ್ಬೇಕು. ಸೊ ಅಷ್ಟ್ರಲ್ಲಿ ಯಾರು ಎದ್ದಿರಲ್ವಲ್ಲ. ಆದ್ರೂ ನಾನ್ ಅನ್ಕೊಂಡಿರ್ತೀನಿ ಅಷ್ಟೇನೆ, ಪ್ರತಿ ದಿನ ನೋಡ್ತೀನಲ್ಲ ನಾನು ಆಚೆ ಕಸ ಗುಡ್ಸಿ ರಂಗೋಲಿ ಹಾಕುವಷ್ಟ್ರಲ್ಲಿ ಪೂಜೆ ಮುಗಿಸ್ಕೊಂಡು ಎಷ್ಟೋ ಜನ ಹೋಗ್ತಾ ಇರ್ತಾರೆ, ಒಂಟಿಯಾಗಿ ಹೋಗ್ತಾ ಇರ್ತಾರೆ. ಅದು ನೋಡುವಾಗ ಒಂದ್ ಸ್ವಲ್ಪ ಆತಂಕ ಅನ್ಸುತ್ತೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಈಗಷ್ಟೇ ಬನ್ನಿ ಪೂಜೆಗೆ ಹೋಗಿ ಬಂದೆ. ಟೈಮ್ 5:30 ಆಯಿತು. ಮುಗಿಸ್ಕೊಂಡು ಬಂದೆ ಪೂಜೆ. ಎದ್ದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ರೆ ಲೇಟ್ ಆಗಿಬಿಡುತ್ತಲ್ಲ ಪೂಜೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಅದಕ್ಕೆ ಅವಸರ ಮಾಡ್ಕೊಳ್ಳೋದು ಬೇಡ ಅಂತ ಫಸ್ಟ್ ಆ ಕೆಲಸ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಪೂಜೆಗೆ ಗಣಪತಿ ಅಂದರೆ ಸಗಣಿಯಿಂದ ಮಾಡಿದ ಗಣಪತಿ ತಗೊಂಡು ಹೋಗಿ ನೈವೇದ್ಯ ದೇವರಿಗೆ ಒಂದು ಫಲತಾಂಬೂಲ ಇಟ್ಟು, ಅಂದರೆ ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಂಡು ಬಂದೆ ಈಗಷ್ಟೇ. ಪೂಜೆ ಹೇಗಾಗಿದೆ ತೋರಿಸ್ತೀನಿ. ಇವತ್ತಿನ ಕಂಪ್ಲೀಟ್ vlog ನೋಡಿ. ಇವತ್ತಿನ ಬಣ್ಣ ಹಸಿರು. ಸಂಜೆನೂ ಕೂಡ ಶೂಟ್ ಮಾಡ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.
ಈಗ ಇವತ್ತು ಬಾಳೆಹಣ್ಣನ್ನ ನೈವೇದ್ಯ ಮಾಡ್ಬೇಕು ದೇವರಿಗೆ ಅಂತ ಇದೆ. ಸೊ ಇವತ್ತು ರಸಾಯನ ಮಾಡ್ಬಿಡ್ತೀನಿ. ಬಾಳೆಹಣ್ಣು ಒಂದು ಬಟ್ಲಿಗೆ ಬಾಳೆಹಣ್ಣನ್ನ 2 ಪುಟ್ಟ ಬಾಳೆಹಣ್ಣನ್ನ ಹೆಚ್ಚಿಬಿಟ್ಟು, ಯಾಕಂದ್ರೆ ಪ್ರಸಾದ ಮಾಡಿದ್ಮೇಲೆ ಕಂಪ್ಲೀಟ್ ಆಗಿ ಎಲ್ಲದನ್ನು ತಿನ್ಬೇಕು, ಅದನ್ನ ವೇಸ್ಟ್ ಮಾಡ್ಬಾರ್ದು. ಅದು ಬಹುಶಃ ಇನ್ನ ಹೆಚ್ಚು ಮಿಕ್ಕಿದ್ರೆ ಅದು ಕೆಟ್ಟೋಗೋಕ್ ಮುಂಚೆನೆ ತಗೊಂಡೋಗಿ ಹಸುವಿಗೆ ಅಂದ್ರೆ ಆಕಳಿಗೆ ಕೊಟ್ಬಿಡಿ, ಅದು ಒಳ್ಳೇದು. ಅದನ್ನ ವೇಸ್ಟ್ ಮಾಡೋದಕ್ಕಿಂತ ಅದು ತುಂಬಾ ಒಳ್ಳೇದು. ನಾನಿಲ್ಲಿ 2 ಬಾಳೆಹಣ್ಣ ಹೆಚ್ಕೊಂಡು ಅದಕ್ಕೆ ಹಾಲು, ಜೇನುತುಪ್ಪ, ತುಪ್ಪ ಎಲ್ಲ ಹಾಕ್ತೀನಿ. ಪಂಚಾಮೃತದ ತರಾನೇ ಇದು. 5 ಅಮೃತಗಳನ್ನ ಸೇರಿಸ್ಬೇಕು. ಸೊ ಇಲ್ಲಿ ನಾನೇನ್ ಮಾಡ್ತೀನಿ, ಒಂದು 4 ಕಾಳು ಸಕ್ಕರೆನ ಹಾಕ್ಬಿಟ್ರೆ ಅಲ್ಲಿಗೆ 5 ಅಮೃತ ಆಯ್ತು ಅನ್ಕೊಂಡು ಮಾಡಿದೆ. ಇನ್ನೊಂದು ಸ್ನಾನ ಮುಗಿಸಿ ಬಂದು ನೈವೇದ್ಯ ಮಾಡ್ಕೊಂಡು ಆ ನಂತರ ಪೂಜೆ ಮಾಡ್ಕೋಬೇಕು. ರುಟೀನ್ ಆಗ್ಬಿಡ್ತು ಇವಾಗ. ಹಾಗೆ ಹಸಿ ಹಾಲನ್ನ ಒಂದು ಬೌಲ್ ಹಾಕ್ತಾ ಇದ್ದೀನಿ, ಒಂದ್ ಕಪ್ಪು. ನಿಮ್ಗೆ ಹೇಳೋದೇನಂದ್ರೆ, ಯಾವಾಗ್ಲೂ ಅಷ್ಟೇ ದೇವರಿಗೆ ನೈವೇದ್ಯಕ್ಕೆ ನಾವು ಪ್ರತಿದಿನ ಏನಾದ್ರೂ ಇಡಬೇಕು ಅಂದಾಗ ಕಾಯ್ದು ಆರಿದ ಹಾಲಿಗಿಂತ ಹಸಿ ಹಾಲನ್ನ ದೇವ್ರಿಗೆ ನೈವೇದ್ಯಕ್ಕೆ ಇಡೋದು ತುಂಬಾ ಒಳ್ಳೇದು. ಕಾದು ಆರ್ಸಿರೋದು ಅಥವಾ ಬಿಸಿ ಹಾಲನ್ನ ಇಡಬಾರ್ದು ದೇವ್ರಿಗೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪನ ಹಾಕಿದೆ ಇಲ್ಲಿ, ಯಾಕಂದ್ರೆ ನಾನು ಸಕ್ಕರೆನ ಹೆಚ್ಚು ಹಾಕ್ತಾ ಇಲ್ಲ. ಹಾಗೆ ಒಂದ್ ಸ್ಪೂನ್ ಅಷ್ಟು ತುಪ್ಪ, ಒಂದ್ ಸ್ಪೂನ್ ಅಷ್ಟು ತುಪ್ಪ, ಟೀ ಸ್ಪೂನು, 1 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ, ಒಂದ್ 4 ಕಾಳು ಸಕ್ಕರೆ, ಅಲ್ಲಿಗೆ 5 ಅಮೃತಗಳಾಗ್ಬಿಡುತ್ತೆ, ಪಂಚಾಮೃತ ಆಗ್ಬಿಡುತ್ತೆ ಅಂತ ಹೇಳಿ ಇವಾಗ ಇದಿಷ್ಟನ್ನು ಚೆನ್ನಾಗಿ ಕಲಸಿ ರೆಡಿ ಮಾಡಿಟ್ಟು ಸೀರೆ ಉಟ್ಕೊಳ್ಳೋಣ ಅಂತ. ರೆಡಿಯಾಗಿ ಬಂದೆ ಮಾಡ್ಕೋಬೋದು. ಅದಕ್ಕಿಂತ ಸ್ನಾನ ಮುಗಿಸಿ ಬಂದು ಇದನ್ನ ಮಾಡಿಟ್ಬಿಟ್ಟು ನಾನು ಆಮೇಲೆ ರೆಡಿಯಾಗಿ ಬರ್ತೀನಿ. ತುಂಬಾ ಹೊತ್ತೇನಾಗಲ್ಲ, ಬನ್ನಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. ಇವತ್ತಿನ ಬಣ್ಣ ಹಸಿರು, ಸ್ಕಂದ ಮಾತೆಯ ಪೂಜೆ. ಇವತ್ತು ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡೆ. ಹೊಸಲು ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ದೇವ್ರ ಪೂಜೆ ಮಾಡಬೇಕು. ಎಲ್ಲ ರೆಡಿ ಮಾಡ್ಕೊಳ್ತಾ ಒಂದೊಂದೇ ಮಾಡ್ಕೋತಾ ಮಾಡ್ಕೋತಾ ನಾನು ಟೈಮ್ ಆಗ್ತಾನೆ ಇದೆ. ಬನ್ನಿ ಕಂಪ್ಲೀಟಾಗಿ vlog ನೋಡಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸೀರೆ ಬಗ್ಗೆ ಕೇಳ್ಬಿಡಿ. ಇದು ತುಂಬ ಹಳೆಯ ಕಾಟನ್ ಸೀರೆ ನಂದು. ಎಲ್ಲಿ ತಗೊಂಡಿದ್ದೆ ಅಂತ ಕೂಡ ಮರ್ತೋಗಿದೆ, ಅಷ್ಟು ಹಳೆಯ ಸೀರೆ ಇದು. ಹಸಿರು ಬಣ್ಣದಾಗಿದ್ರಿಂದ ನನಗೆ ಇದು ಸರಿ ಅನಿಸ್ತು ಇವತ್ತು. ಬನ್ನಿ vlog ಸ್ಟಾರ್ಟ್ ಮಾಡೋಣ.
ಇವತ್ತು ಹೊಸ್ತಿಲಿಗೆ ನಾನು ಎಳೆ ರಂಗೋಲಿನ ಹಾಕ್ತಾ ಇದ್ದೀನಿ. ಮೊದಲಿಗೆ ಹೊಸ್ಲೆಲ್ಲ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ. ತುಂಬಾ ಜನ ನಂಗೆ ಕೇಳೋದು ಎರಡು ಹೊತ್ತು ಮಾಡ್ತೀರಾ ಅಂತ. ಹೌದು, ಎರಡು ಹೊತ್ತು ಮಾಡ್ತೀನಿ, ಮಾಡ್ಬೇಕು, ಮಾಡಿದ್ರೆ ಒಳ್ಳೇದು, ಬಾಕಿ ನಿಮಗ್ ಬಿಟ್ಟಿದ್ದು. ಯಾರಿಗೂ ಮಾಡ್ಲೇಬೇಕು ಅಂತ ನಾ ಹೇಳುವಷ್ಟು ದೊಡ್ಡೋಳಲ್ಲ, ನಾನ್ ಮಾಡ್ತೀನಿ, ಎರಡು ಹೊತ್ತು ಮಾಡ್ತೀನಿ. ಸೊ ಸಂಜೆ ಕೂಡ ಎಲ್ಲ ಅಂದ್ರೆ ಸಂಜೆ ಒಂದು ದೀಪ ಹಚ್ಚೋ ಸಮಯ, ಆ ಸಮಯದಲ್ಲಿ ನಾವು ಪೂಜೆ ಮಾಡ್ಬೇಕು ಪ್ರತಿದಿನ. ತುಂಬಾ ಒಳ್ಳೇದು, ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ನಾನು ಇಲ್ಲಿ ತನಕ ಮಾಡ್ಕೊಂಡ್ ಬಂದಿದ್ದೀನಿ, ನನಗೆ ಗೊತ್ತು ಅದು ಎಷ್ಟು ವೈಬ್ಸ್, ಪಾಸಿಟಿವ್ ವೈಬ್ಸ್ನ ತರುತ್ತೆ ಅಂತ. ಹಾಗೆ ಸೀರೆ ಬಗ್ಗೆ ಮತ್ತೆ ಕೇಳ್ಬೋದು ನೀವು. ಇದು ಕಾಟನ್ ಸೀರೆ, ಒಂದ್ ರೀತಿ ಸಿಲ್ಕಿ ಆಗಿದೆ, ತುಂಬಾ ಚೆನ್ನಾಗಿದೆ ಸೀರೆ. ನಾನು ಸುಮಾರು ಫಂಕ್ಷನ್ಗಳಿಗೂ ಕೂಡ ಉಟ್ಬಿಟ್ಟಿದ್ದೀನಿ. ನಾನು ಆಲ್ಮೋಸ್ಟ್ ಸೀರೆಗಳನ್ನ ಫಂಕ್ಷನ್ಗಳಿಗೆ ಉಡೋದೇ ಜಾಸ್ತಿ. ಕಾಟನ್ ಸೀರೆಗಳನ್ನ, ರೇಷ್ಮೆ ಸೀರೆಗಿಂತ ಇದನ್ನ ಪ್ರಿಫರ್ ಮಾಡ್ತೀನಿ ನಾನು ಯಾವಾಗ್ಲೂ. ಹಾಗೆ ಇದು ಹೊಸ್ತಿಲಿಗೆ ಅರಿಶಿನ. ಇದು ಈ ಮನೆ ಕಟ್ಸ್ದಾಗಿಂದ ನಾನು ಅಭ್ಯಾಸ ಮಾಡ್ಕೊಂಡ್ ಬಂದಿದ್ದೀನಿ. ಹೊಸ್ಲಿಗೆ ಪೂರ್ತಿ ಅರಿಸ್ಬೇಕು, ಆದ್ರೆ ಹೊಸ್ತಿಲು ಹಾಳಾಗತ್ತೆ ಅಂತ ಹೇಳಿ ಬೇಡ ಅಂತ ನಮ್ಮ ಮನೆಯವರು, ಫುಲ್ ಹಚ್ಬೇಡ ಅಂತ. ಹಾಗಾಗಿ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಅರ್ಶಿನ ಕುಂಕುಮ ಹಚ್ಚದಿದ್ರೆ ನನಗೆ ಸಮಾಧಾನ ಆಗಲ್ಲ. ಇಷ್ಟನ್ನ ಅರ್ಶಿನ ಕುಂಕುಮ ನಾನು ಹಚ್ತೀನಿ ಯಾವಾಗ್ಲೂ. ಹಾಗೆ ಇವತ್ತು ನಾನು ಎಳೆ ರಂಗೋಲಿನ ಹಾಕ್ತಾ ಇದ್ದೀನಿ. ಅಂದ್ರೆ ನಾನು ನಿನ್ನೆ ಸ್ಟೆನ್ಸಿಲ್ಸ್ ಎಲ್ಲ ಹಾಕಿದ್ದೆ, ಆದ್ರೆ ನಂಗೇನೋ ಸಮಾಧಾನ ಆಗಲ್ಲ. ನಾನ್ ಕೈಯಲ್ಲಿ ರಂಗೋಲಿ ಹಾಕಿದ್ರೇನೆ ನನಗೆ ಸಮಾಧಾನ ಅನ್ನೋ ರೀತಿಯಲ್ಲಿ. ಸೊ ಧನುರ್ಮಾಸದಲ್ಲಿ ಶಂಕು ಚಕ್ರ ಕಮಲ ಎಲ್ಲ ಆ ಗೋವಿಂದನಿಗೆ ಏನ್ ಇಷ್ಟ ಆ ತರ ಹಾಕ್ತಿರ್ತೀವಿ. ಇವಾಗ ಏನದು ನವರಾತ್ರಿ ಆಗಿರೋದ್ರಿಂದ ಎಳೆ ರಂಗೋಲಿ ಹಾಕ್ತೀನಿ. ಪಾದ ಹಾಕೋಣ ಅನ್ಕೊಂಡೆ, ಪಾದ ಅಂದ ತಕ್ಷಣ ನೆನ್ಪಂತು. ಒಂದು ಕಮೆಂಟ್ ಮಾಡಿ, ನೀವು ತಿಳ್ಕೊಬೇಕಾ, ಪಾದಗಳನ್ನ ನಾವು ರಂಗೋಲಿ ಬಿಡಿಸ್ತೀವಲ್ವಾ, ಅದ್ರಲ್ಲಿ ಕೆಲವೊಂದು ನಿಯಮಗಳಿದೆ. ಹಾಗೆ ಯಾವ್ಯಾವ ರೀತಿಯಲ್ಲಿ ಪಾದನ ಬಿಡಿಸ್ಬೋದು ಸರಳವಾಗಿ ಅಂತ ಒಂದ್ ಐದಾರು ರೀತಿಗಿಂತ ಜಾಸ್ತಿ ವೆರೈಟೀಸ್ ಅಲ್ಲಿ ನಾವು ಪಾದಗಳನ್ನ ಬಿಡಿಸ್ಬೋದು. ತಿಳಿಸಿ, ನಿಮ್ಗೆ ಅವಶ್ಯಕತೆ ಇದೆ ಅನ್ಸಿದ್ರೆ ಡೆಫಿನೆಟ್ಲಿ ನವರಾತ್ರಿ ಮುಗಿದ ನಂತರ ನಿಮ್ ಜೊತೆ ನಾನು ಹಂಚ್ಕೋತೀನಿ ಅದನ್ನ. ಸೊ ದಯವಿಟ್ಟು ಅದನ್ನ ತಿಳಿಸಿ. ಓಕೆ, ಇಲ್ಲಿ ಎಳೆ ರಂಗೋಲಿ 5 ಚುಕ್ಕಿ 3 ಚುಕ್ಕಿ 1 5 3 1 ಇಟ್ಬಿಟ್ಟು ಹಾಕುವಂತ ಎಳೆ ರಂಗೋಲಿ. ಕೆಮ್ಮಣ್ಣಿಂದ ಒಂದು ಎಳೆನ ಹಾಕಿದ್ದೀನಿ. ಅದು ಏನಂದ್ರೆ ಕೆಮ್ಮಣ್ಣಿನ ಒಂದು ಎಳೆ ಹಾಕಿದ್ರೇನೆ ಒಂದು ರೀತಿ ಖುಷಿ, ಚೆನ್ನಾಗ್ ಕಾಣಿಸುತ್ತೆ. ಹಾಗೆ ನಮ್ ಸೀಸು ಅಲ್ಲೇ ಇದ್ದಾನೆ, ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನಾನು ಎಲ್ಲಿ ಇರ್ತೀನೋ ಅಲ್ಲಿ ಇರ್ಬೇಕು ಅವನು, ಆ ರೀತಿ ನನ್ಗೆ ಬೆನ್ನತ್ತಿರ್ತಾನೆ. ಪಾಪ ಏನು ತೊಂದ್ರೆ ಕೊಡಲ್ಲ. ಹೊಸ್ತಲ್ ದಾಟ್ಬೇಡ ಅಂತ ಅವನಿಗೆ ಒಂದೇ ಸಲ ನಾವು ಹೇಳಿರೋದು. ಇವತ್ತಿನವರೆಗೂ ನಾವು ಬಾ ಅನ್ನೋವರೆಗೂ ಅವನು ಹೊಸ್ತಲ್ ದಾಟಿ ಆಚೆ ಬರಲ್ಲ. ಹೊಸ್ತಿಲ್ ಒಳಗೆ ನಿಂತ್ಕೊಂಡು ಎಷ್ಟು ಅವನಿಗೆ ನಾವು ಊರಿಗೆ ಹೋಗ್ತಾ ಇದೀವಿ ಅಂದ್ರೂ ಹೊಸ್ತಿಲ್ ಒಳಗೆ ನಿಂತ್ಕೊಂಡು ಬೊಗಳ್ತಾ ಇರ್ತಾನೆ, ಬೊಗಳ್ತಾ ಇರ್ತಾನೆ. ಆದ್ರೆ ಯಾವತ್ತಿಗೂ ಅದನ್ನ ದಾಟಿ ಹೊರಗ್ ಬರಲ್ಲ. ನಾನ್ ಕರಿಬೇಕು ಅವನಿಗೆ, ಇರ್ಲಿ ಬಾ ಅಂತ. ಆಗ ಬರ್ತಾನೆ. ಬಂದ್ರೆ ಖುಷಿಯೋ ಖುಷಿ, ಅಲ್ಲೆಲ್ಲ ಓಡಾಡ್ಲಿಕ್ಕೆ ಅವನಿಗೆ. ಅದೇ ನಾವೆಲ್ಲ ಅಲ್ಲಿ ಕುತ್ಕೊಂಡಾಗ ಅಲ್ಲಿ ಕರಿತೀವಿ, ಇಲ್ಲಾಂದ್ರೆ ಅವನು ಒಳಗಡೆನೆ ಇರ್ತಾನೆ. ಸೊ ಇಲ್ಲಿ ಬೆಳ್ಳಿ ಮೋಪು ಮಾಡಿಸಿರುವಂತ ಒಂದು ಬೀಡ್ಸ್ ಜ್ಯುವೆಲ್ರಿ ಕೂಡ ನಾನು ಹಾಕೊಂಡಿದ್ದೀನಿ. ಸುಮಾರು ಜನ ಅದನ್ನೆಲ್ಲ ಪ್ರಶ್ನೆ ಕೇಳ್ತಾರೆ, ಅದಕ್ಕೋಸ್ಕರ ನಾನೇ ಮುಂಚೆ ಹೇಳ್ತಾ ಇದ್ದೀನಿ. ಮೊದಲಿಗೆ ಗಣಪನಿಗೆ ಗರಿಕೆನ ಇಟ್ಬಿಟ್ಟು ಪೂಜೆ, ಸಂಜೆ ಹೊತ್ತು ಫ್ರೆಶ್ ಪೂಜೆ. ಎಲ್ಲದನ್ನು ಸ್ನಾನ ಮಾಡ್ಕೊಂಡ್ ಬಂದ ತಕ್ಷಣನೇ ತೊಳೆದು ಒರೆಸಿ ಗಂಧ ಹಚ್ಚಿ ಇಟ್ಬಿಡ್ತೀನಿ. ಆ ನಂತರ ಸೀರೆ ಉಟ್ಕೊಂಡ್ ಬಂದು ಜಸ್ಟ್ ಹೂವು ಇಡೋ ರೀತಿಯಲ್ಲಿ ಮಾಡ್ಕೋತೀನಿ. ಅದೇ ಸೀರೆ ಉಡ್ಲೇಬೇಕಾ ಅಂತ ಕೆಲವರು ಕೇಳಿದ್ರೆ ಒಂದು ಖುಷಿ ರೀ, ಅದು ಖುಷಿ, ಅದನ್ನ ಅನುಭವಿಸ್ ನೋಡಿ ಗೊತ್ತಾಗತ್ತೆ. ಒಂದು ಹಬ್ಬದ ಸಂಭ್ರಮ, ಪೂಜೆ ಮಾಡಿದೀವಿ ಅನ್ನೋ ಒಂದು ಸಂತೋಷ ನಮ್ಮ ಮನ್ಸಿಗೆ ಸಿಗ್ಬೇಕು ಅಂತಂದ್ರೆ ಅದನ್ನ ಶಾಸ್ತ್ರಬದ್ಧವಾಗಿ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಅದ್ರಲ್ಲಿ ಸಂತೋಷ ಎಷ್ಟು ಅಂತ. ಅಷ್ಟೇ ಅಲ್ಲ, ನಿಮ್ಮ ಮನೆ ಮಂದಿ ಎಲ್ಲ ಖುಷಿ ಪಡ್ತಾರೆ, ಏನೋ ಒಂದ್ ರೀತಿಯಲ್ಲಿ ಪಾಸಿಟಿವ್ ವೈಬ್ಸ್ ಫೀಲ್ ಮಾಡ್ತಾರೆ. ಅಂದ್ರೆ ಸೀರೆಯಿಂದ ಹೇಳ್ತಾ ಇಲ್ಲ, ಪೂಜೆಯ ಕಂಪ್ಲೀಟ್ ಒಂದು ಮುಗೀತು ಅಂತ ಅನ್ಸೋದೇ ನಾವು ಶಾಸ್ತ್ರಬದ್ಧವಾಗಿ ನಾವು ಇದ್ದು ಪೂಜೆ ಮಾಡಿದಾಗ. ನೈವೇದ್ಯಕ್ಕೆ ನೀವ್ ಹೇಳಿದ್ದೇ ಮಾಡ್ಬೇಕಾ ಅಂತಾನೂ ಒಂದಿದೆ ಪ್ರಶ್ನೆ. ಇಲ್ಲ, ನಿಮ್ಮ ಶಕ್ತಿ, ನಿಮ್ಮ ಭಕ್ತಿ, ನಿಮ್ಗೆ ಏನ್ ಇಷ್ಟ ಆಗುತ್ತೋ. ಏನು ಇಲ್ಲ ಅಂದ್ರೆ ಹೇಳಿದ್ನಲ್ಲ, ಕಡ್ಲೆ ಬೆಲ್ಲನ ದೇವ್ರಿಗೆ ನೈವೇದ್ಯ ಮಾಡಿದ್ರು ಓಕೆ, ಅದೇ ಇದೆ ಅಂತಿಲ್ಲ. ನಮ್ಮ ಮುಷ್ಟಿಗಿಂತ ಎತ್ತರವಾದ ದೇವ್ರ ಮೂರ್ತಿ ವಿಗ್ರಹ ಇದ್ರೆ ಸೇರಕ್ಕಿ ಅನ್ನ ನೈವೇದ್ಯ ಮಾಡ್ಬೇಕು ಅಂತಾರೆ. ಅಂದ್ರೆ ತುಂಬಾ ನೈವೇದ್ಯ ಮಾಡ್ಬೇಕು ಜಾಸ್ತಿ. ಹಾಗಾಗಿ ನಾವು ದೇವ್ರನ್ನ ತಗೊಳ್ಳುವಾಗ ನಿಮ್ಮ ಮುಷ್ಟಿ ಒಳಗಡೆ ಇರುವಂತ ದೇವ್ರನ್ನೇ ಇಟ್ಟು ಪೂಜೆ ಮಾಡ್ಬೇಕು. ನಾನು ಸುಮಾರು ಸಲ ಇದನ್ನ ಹೇಳಿದ್ದೀನಿ. ಹಾಗೆ ತುಳಸಿ ಪತ್ರೆನ ಅಂದ್ರೆ ವೆಂಕಟೇಶ್ವರನಿಗೆ ಮಾತ್ರ ಏರಿಸ್ಬೇಕು, ಲಕ್ಷ್ಮಿಗೆ ಏರಿಸ್ಬಾರ್ದು ತುಳಸಿ ಪತ್ರೆನ. ನಾನ್ ಸುಮಾರು ವಿಚಾರಗಳನ್ನ ಹಿರಿಯರಿಂದ ಕಲ್ತಿರೋದು. ಅಂದ್ರೆ ನನ್ನ ಯೂಟ್ಯೂಬ್ ಜರ್ನಿ ಶುರು ಆದ್ಮೇಲೆ ಎಷ್ಟು ನನ್ನ ತಿದ್ದಿದ್ದಾರೆ ತಿದ್ದಿದ್ದಾರೆ. ಆ ಪ್ರತಿ ವಿಚಾರ ನಾನು ನೆನ್ಪಿಟ್ಕೊಂಡಿದೀನಿ, ಪ್ರತಿ ವಿಚಾರ ಪಾಲಿಸ್ತಾ ಇದೀನಿ. ಎಷ್ಟೋ ವಿಚಾರಗಳು ನನಗೆ ಗೊತ್ತಿರ್ಲಿಲ್ಲ. ನಾವು ಎಷ್ಟೋ ಪದಗಳನ್ನ ಬಳಕೆ ಮಾಡುವಾಗ್ಲೂ ಏನಕ್ಕೆ ಏನಂತಾರೆ ಅಂತ ಕೂಡ ನನಗೆ ಕರೆಕ್ಟಾಗಿ ಗೊತ್ತಿರ್ಲಿಲ್ಲ. ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವ್ರ ತನಕ ನನ್ನ ಪೂಜೆ ವಿಚಾರದಲ್ಲಿ ತಿದ್ದಿದ್ದಾರೆ. ನಾನು ಕಲಿತಾ ಬಂದಿದ್ದೀನಿ. ಒಂದೊಂದು ಮೆಟ್ಲನ್ನು ನಿಜವಾಗ್ಲೂ ಇಲ್ಲಿಗೆ ಬರಕ್ಕೆ ನಾನು ಬಳಸ್ಕೊಂಡೇ ಬಂದಿದ್ದೀನಿ ಅಂತ ಹೇಳ್ತೀನಿ. ಬಳಸ್ಕೊಂಡೆ ಅನ್ನೋದಕ್ಕಿಂತ ನನ್ನ ಕೈ ಹಿಡಿದು ಎಲ್ರು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ಈವನ್ ನನ್ಗೆ ಈವೆಂಟ್ ಅಲ್ಲಿ ಎಲ್ಲ ಸಿಕ್ಕಾಗೂ ತುಂಬಾ ಖುಷಿಯಿಂದ ಮಾತಾಡ್ಸಿ ದೊಡ್ಡವರು ಆಶೀರ್ವಾದ ಮಾಡಿ ತಲೆ ಮೇಲೆ ಕೈ ಇಟ್ಟು, ನಂಗೆ ತುಂಬಾ ಖುಷಿ ಇದೆ ಅಮ್ಮ, ಆಶೀರ್ವಾದ ಮಾಡ್ತೀವಿ ಬಾ ಇಲ್ಲಿ ಅಂತ ಕರೆದು ಆಶೀರ್ವಾದ ಮಾಡ್ತಾರಲ್ಲ, ನಾನು ಏನ್ ಗಳಿಸಿದೀನಿ ಅಂತ ನನಗ್ ಗೊತ್ತಾಗ್ಬಿಡುತ್ತೆ. ಹಣ ಏನು ಇವತ್ತಿರುತ್ತೆ, ನಾಳೆ ಹೋಗತ್ತೆ. ಆದ್ರೆ ಈ ಪ್ರೀತಿ ವಿಶ್ವಾಸ, ಇಷ್ಟು ಜನ ಪ್ರೀತಿಯಿಂದ ನನ್ನ ನೋಡ್ಲಿಕ್ಕಂತ ಬರ್ತಾರಲ್ಲ, ಅದಕ್ಕಿಂತ ಹೆಚ್ಚಿಗೆ ಇನ್ನೇನ್ ಬೇಕಲ್ವಾ? ಸೊ ಸುಮಾರು ಜನ ಈವೆಂಟ್ ಬಗ್ಗೆನೂ ಕೇಳಕ್ ಸ್ಟಾರ್ಟ್ ಮಾಡಿದ್ರ. ಯೋಚನೆ ಮಾಡ್ತಾ ಇದೀವಿ. ಅದು ಪ್ಲಾನ್ ಆದ ತಕ್ಷಣ ನಿಮ್ ಜೊತೆ ಹಂಚ್ಕೋತೀನಿ ಕೂಡ. ಇಲ್ಲಿ ಈ ದೇವರ ಮನೆಯಲ್ಲಿರೋ 3 ಮೆಟ್ಟಿಲಿನ ಈ ಮಣೆ ಅಜ್ಜಿ ಅರಮನೆಯಲ್ಲಿ ಸಿಗುತ್ತೆ. ಟೀ ಕುಡ್ಡಿಂದು ಕೇಳಿ ತಗೊಳ್ಳಿ. ಹಾಗೆ ದೀಪ ಕೂಡ ಅಜ್ಜಿ ಅರಮನೆದು. ಅಲ್ಲಿ ವಿಭೂತಿ ಸ್ಟ್ಯಾಂಡ್ ನೋಡ್ತಾ ಇದ್ದೀರಾ, ಅದು ಕೂಡ ಅಜ್ಜಿ ಅರಮನೆದು.
ಆಲ್ಮೋಸ್ಟ್ ದೀಪದ ಕೆಳಗಿರೋ ಸ್ಟ್ಯಾಂಡು, ಪ್ರತಿಯೊಂದು ವಸ್ತುಗಳು ಅಜ್ಜಿ ಅರಮನೆಯಲ್ಲಿ ನಾನು ತಗೊಂಡಿದ್ದು. ಅಜ್ಜಿ ಅರಮನೆ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನಾನು ಹೇಳಿದ್ನಲ್ಲ, ನಿಮ್ಗೆ ಯಾವುದೇ ನಂಬರ್ ಬೇಕಾದ್ರೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ದಯವಿಟ್ಟು ತಗೊಂಡು ನೀವು ಕಾಲ್ ಮಾಡಿ ಕೇಳಿ ನಿಮ್ಗೆ ಏನ್ ಬೇಕಂತ, ಅಥವಾ ಅವರಲ್ಲಿ ಏನೇನ್ ಸಿಗುತ್ತೆ ಅಂತ ಹಾಕಿಸ್ಕೊಂಡು ಕೂಡ ನೋಡ್ಬೋದು. ಈಗ ದೀಪಾವಳಿ ಬಂತು. ಬಳಪದ ಕಲ್ಲಿಂದು ಸುಮಾರು ವೆರೈಟಿ ವೆರೈಟಿ ದೀಪಗಳಿದೆ ಅವ್ರ ಹತ್ರ. ತರ್ಸಿ. ಏನಂದ್ರೆ ನಮ್ಮ ಸಂಪ್ರದಾಯ ನಶಿಸಿ ಹೋಗ್ಬಾರ್ದು, ಅವರ ಒಂದು ಶ್ರಮ ಕೂಡ ನಮ್ಮ ಸಂಪ್ರದಾಯನ ಉಳಿಸ್ಬೇಕು ಅಂತ ಅದಕ್ಕೆ ನಾವು ಕೈ ಜೋಡ್ಸೋಣ. ನಾನಂತೂ ನನ್ಗೆ ಏನೇನ್ ಇಷ್ಟ ಆಗತ್ತೋ ಅವ್ರ ತಗೊಳ್ತಾನೆ ಇದ್ದೀನಿ. ರೀಸೆಂಟ್ ಆಗಿ ಒಂದು ಚಪಾತಿ ಬಾಕ್ಸ್ ಕೂಡ ಕಟ್ಟಿಗೆಯಲ್ಲಿ ಮಾಡಿದ್ದು ನನಗೆ ಕೊಟ್ಟಿದ್ದಾರೆ. ನಾನು ತೋರಿಸ್ತೀನಿ, ನಾನು ತಗೊಂಡಿಲ್ಲ ಅದು, ಅದು ಅವ್ರು ನನಗೆ ಕೊಟ್ಟಿದ್ದಾರೆ, ನಿಮಗೆ ತೋರಿಸ್ತೀನಿ ಕೂಡ ಅದನ್ನ. ಸೊ ಇದು ನನ್ನ ನವರಾತ್ರಿಯ ಪೂಜೆ ನಿಮ್ ಜೊತೆ ಹಂಚ್ಕೊಳ್ಳೋದು. ನಿನ್ನೆ ತುಂಬಾ ಜನ ಕಮೆಂಟ್ ಹಾಕಿದ್ರಿ ಹಂಚ್ಕೊಳ್ಳಿ ಅಂತ. ಸೊ ಇವತ್ತು ಶನಿವಾರ ಆದ್ರೂ ಪರವಾಗಿಲ್ಲ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ನಾನು ಇವತ್ತು ವಿಡಿಯೋ ಹಾಕ್ತಾ ಇದ್ದೀನಿ. ಈವನ್ ನಾಳೆ ಕೂಡ ಹಾಕೋ ಒಂದು ಪ್ರಯತ್ನ ಇದೆ, ಡೆಫಿನೆಟ್ಲಿ ಹಾಕ್ಬೇಕು, ಹಾಕ್ತೀನಿ. ಇನ್ನ ಸುಮಾರು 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 ದೀಪಾವಳಿಗೆ ಅಂತ saree ಕಲೆಕ್ಷನ್ಸ್ ಬ್ಯೂಟಿಫುಲ್ ನಾನ್ ಸೆಲೆಕ್ಟ್ ಮಾಡಿ ತರ್ಸಿದೀನಿ. ಅದೆಲ್ಲದನ್ನು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಪ್ರೀತಿಯನ್ನ ತೋರಿಸಿ ಅಂತ ಕೇಳ್ತೀನಿ. ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕೂಡ ಶೇರ್ ಮಾಡ್ಕೊಳ್ಳಿ. Thank you for watching my channel. Thank you.